ಭಾನುವಾರ ಪೂರ್ವದಲ್ಲಿ ಸೀನು ಬಂದರೆ ಕಲಹ, ಕ್ಲೇಶ ಇಂಥದ್ದೇ ಆಗಿರುತ್ತೆ ಇಡೀ ದಿನ. ಪಶ್ಚಿಮದಲ್ಲಿ ಶುಭವಾರ್ತೆ, ಉತ್ತರದಲ್ಲಿ ಕಾರ್ಯಸಿದ್ಧಿ, ಈಶಾನ್ಯದಲ್ಲಿ ಮನೋಲ್ಲಾಸ. ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ Kalyani Hidden Vibesಗೆ ಸ್ವಾಗತ. ಇವತ್ತು ನಾನು ವಿಶೇಷವಾದ ಹಾಗೂ ವಿಚಿತ್ರವಾಗಿ ಕಾಣುವ ವಿಷಯವನ್ನು ನಿಮಗೆಲ್ಲ ತಿಳಿಸಿಕೊಡುತ್ತೇನೆ. ಅದೇನೆಂದರೆ ಶೀನಿನ ಫಲ. ಶೀತರೂ ಅದಕ್ಕೊಂದು ಫಲವೇ ಅಂತ ಕೇಳಬಹುದು. ಹೌದು, ಎಲ್ಲದಕ್ಕೂ ಫಲಗಳು ಇವೆ. ಆದರೆ ನಮಗೆ ಎಷ್ಟು ಬೇಕೋ ಯಾವುದು ಬೇಕೋ ಅಷ್ಟು ತಿಳ್ಕೊಂಡಿದ್ರೆ ಸಾಕು. ಈಗ ಭಾರತ ವಿಶ್ವಗುರು ಆಗೋ ಟೈಮಲ್ಲಿ ಇನ್ನೂ ಹಿಂದಕ್ಕೆ ಹೋಗೋದು ಬೇಡ. ಆದರೆ ಇದು ತಿಳ್ಕೊಳ್ಳೋದು ಬರೀ ಸುಲಭ, ಮತ್ತೆ ಏನು ಖರ್ಚು ಮಾಡಬೇಕಾಗಿ ಇಲ್ವಲ್ಲ. ಹೋಮ ಹವನ ಮಾಡಿ ಕೆಲವೊಮ್ಮೆ ಸಿಗದ ಫಲ ಇದರಲ್ಲಿ ಸಿಗಬಹುದೇನೋ. ರಾಧೇ ರಾಧೆ. ತಮಾಷೆ ಅಲ್ಲ, ಟ್ರೈಡ್ ಆ್ಯಂಡ್ ಟೆಸ್ಟೆಡ್. ನಾನು ಏನು ಹೇಳಿದರೂ ನಾನು ಮಾಡಿ ಸರಿ ಎನಿಸಿದರೆ, ಫಲ ಸಿಕ್ಕಿದರೆ ಮಾತ್ರ ನಿಮಗೆ ಹೇಳೋದು. ಬೇಕಾದವರು, ಇಷ್ಟಪಟ್ಟವರು, ಇಂಟ್ರೆಸ್ಟ್ ಇರೋರು, ಕುತೂಹಲ ಇರೋರು ಮಾಡಿ. ಆದರೆ ನಿಜವಾಗಿ ಸೀನು ಬರಬೇಕು. ಮತ್ತು ನೆಗಡಿ ಆಗುವಾಗ ಇದ್ದ ಸೀನಿಗೆ ಏನೂ ಫಲ ಇಲ್ಲ. ಅಕಸ್ಮಾತ್ತಾಗಿ ಹಠಾತ್ತಾಗಿ ಸೀನು ಬಂದರೆ ಮಾತ್ರ ನೀವು ದಿಕ್ಕು ನೋಡಬೇಕು, ಯಾವ ದಿಕ್ಕಿನಲ್ಲಿ ನಿಂತಿದ್ದೇನೆ, ಕೂತಿದ್ದೇನೆ ಅಂತ. ಸೀನು ಶೀನು ನೀವು ಹೇಗೆ ಹೇಳ್ತೀರೋ ಗೊತ್ತಿಲ್ಲ. ಇತ್ತೀಚೆಗೆ ಈ ವರ್ಡೇ ಮರೆತು ಹೋದಂತಾಗಿದೆ ನನಗೆ. ಎಲ್ಲರೂ ಕೋಲ್ಡ್ ಆಗಿದೆ, ಸ್ನೀಸಿಂಗ್ ಅಂತ ಹೇಳೋದು ಕೇಳಿ ಕೇಳಿ. ನನ್ನ ಪ್ರೊನೌನ್ಸೇಷನ್ ತಪ್ಪಾದರೆ ಕ್ಷಮಿಸಿ. ಯಾವುದೇ ಕೆಲಸಕ್ಕೆ ಹೊರಟಾಗ ಸೀನು ಬಂದರೆ ಹೊರಡಬಾರದು. ಎರಡು ಸೀನು ಬಂದರೆ ಹೋಗ್ಬೋದು. ಇಲ್ಲಾಂದರೆ ಸ್ವಲ್ಪ ಹೊತ್ತು ಕುಳಿತು ಹೋಗಿ ಅಥವಾ ಫೋನ್ ಮಾಡಿ ವಿಚಾರಿಸಿ ಹೋಗಿ. ಯಾಕಂದರೆ ಆ ಕೆಲಸ ಆಗೋದು ಕಷ್ಟ. ಶೀತ ತಕ್ಷಣ ಕೆಮ್ಮಿದರೆ ಒಳ್ಳೆಯದು, ಆಕಳಿಸಿದರೆ ನಿಧಾನವಾಗಿ ಕಾರ್ಯ. ಶೀತಾಗ ಕೂತಿದ್ರೆ ಕೂಡಲೇ ಎದ್ದು ನಿಂತರೆ ಒಳ್ಳೆಯದು. ಏನಾದರೂ ಮಾತಾಡುವಾಗ ನಿಮಗೆ ಗೊತ್ತಿರಬಹುದು, ಸೀನು ಬಂದರೆ ಹಾಂ ಸತ್ಯ ಅಂತ ಹೇಳುತ್ತಿದ್ದರು ಹಿರಿಯರು. ಹಾಗೆಯೇ ನಾಯಿ, ಬೆಕ್ಕು ಮುಂತಾದ ಪ್ರಾಣಿಗಳು ಸೀನಿದ್ರೂ ಇದೇ ಫಲ. ಮತ್ತು ವಾರಗಳಿಗೂ ಫಲ ಇದೆ. ಇನ್ನು ಸೀನುವಾಗ ಯಾವ ದಿಕ್ಕು ಅಂತ ನೋಡಿ ಫಲ ತಿಳ್ಕೊಳ್ಳಬಹುದು. ಉದಾಹರಣೆಗೆ ಭಾನುವಾರ ಪೂರ್ವದಲ್ಲಿ ಸೀನು ಬಂದರೆ ಕಲಹ, ಕ್ಲೇಶ ಇಂಥದ್ದೇ ಆಗಿರುತ್ತೆ ಇಡೀ ದಿನ. ಪಶ್ಚಿಮದಲ್ಲಿ ಶುಭ ವಾರ್ತೆ, ಉತ್ತರದಲ್ಲಿ ಕಾರ್ಯಸಿದ್ಧಿ, ಈಶಾನ್ಯದಲ್ಲಿ ಮನೋಲ್ಲಾಸ. ಹೀಗೆ ಇದರಲ್ಲಿ ನಾನು ಒಳ್ಳೆಯದನ್ನು ಮಾತ್ರ ಹೇಳ್ತೇನೆ, ಅಷ್ಟೇ ದಿಕ್ಕಲ್ಲಿ ಸೀನ್ಬೇಕು. ಕೆಟ್ಟದ್ದು ಹೇಳಿದರೆ ನೀವು ಅದೇ ಭ್ರಮೆಯಲ್ಲಿ ಇಡೀ ದಿನ ಇರ್ತೀರಿ. ನಾನು ಏನು ಮಾಡಿದರೂ ನೀವೆಲ್ಲ ಸಂತೋಷವಾಗಿರಬೇಕು ಅಂತ ಹೇಳೋದು.
ಇನ್ನು ಸೋಮವಾರ ಪೂರ್ವದಲ್ಲಿ ಸೀನಿದ್ರೆ ಜಯ, ಪಶ್ಚಿಮದಲ್ಲೂ ಸೀನಬಹುದು, ಕಾರ್ಯಸಿದ್ಧಿ, ಈಶಾನ್ಯದಲ್ಲಿ ಲಾಭ. ಮಂಗಳವಾರ ಪೂರ್ವದಲ್ಲಿ ಸೀನಿದ್ರೆ ತುಂಬ ಲಾಭ, ವಾಯುವ್ಯ ಕೂಡ ಉತ್ತಮ. ಈಗ ನೀವು ಕೇಳಬಹುದು, ಅದು ಹೇಗೆ ಸಾಧ್ಯ, ಸಡನ್ನಾಗಿ ಬರೋದಲ್ವಾ ಅಂತ. ಬರುವಾಗ ನೀವು ಪಶ್ಚಿಮದಲ್ಲಿ ಇದ್ದರೆ ಸ್ವಲ್ಪ ರೈಟ್ಗೆ ಟರ್ನ್ ಮಾಡಬೇಕು, ರಾಧೆ ರಾಧೆ. ಅಥವಾ ಪೂರ್ವಕ್ಕೆ ಒನ್ ಏಯ್ಟಿ ಡಿಗ್ರಿ ಟರ್ನ್ ಆಗಬೇಕು. ಜೈ ಶ್ರೀರಾಮ್. ಇದೆಲ್ಲ ದೊಡ್ಡ ಕಷ್ಟನಾ? ಬೇಕು ಅಂದರೆ ಮಾಡಬೇಕಪ್ಪ. ಸೀನು ಬರುವಾಗ ಸೂಚನೆ ಕೊಡುತ್ತಲ್ವಾ, ನಿಂತಲ್ಲೇ ತಿರುಗೋದು. ಇದು ರಾಕೆಟ್ ಸೈನ್ಸಾ? ಓಕೆ, ಇನ್ನು ಉಳಿದ ವಾರದ ಹೇಳಿಬಿಡ್ತೀನಿ. ಮಂಗಳವಾರ ಆಯಿತು. ಬುಧವಾರ ಪೂರ್ವ, ಆಗ್ನೇಯ, ದಕ್ಷಿಣ ಒಳ್ಳೆಯದು. ಗುರುವಾರ ನೈಋತ್ಯ, ಈಶಾನ್ಯ ಒಳ್ಳೆಯದು. ಶುಕ್ರವಾರ ಪೂರ್ವ, ನೈಋತ್ಯ ತುಂಬ ಒಳ್ಳೆಯದು. ಶನಿವಾರ ಆಗ್ನೇಯ, ನೈಋತ್ಯ, ಪಶ್ಚಿಮದಲ್ಲಿ ಕಾರ್ಯಸಿದ್ಧಿ. ಇಷ್ಟು ನೆಗಡಿ ಇಲ್ಲದ ವೇಳೆ ಸೀನುವ ಫಲ. ಇದೇ ರೀತಿ ಹಲ್ಲಿ ನುಡಿಯುವ ಫಲವೂ ಇದೆ, ಬೇಕಾದರೆ ಹೇಳ್ತೀನಿ. ಆದರೆ ಹಲ್ಲಿಯ ಹಿಂದೆ ಹೋಗಿ ನಾನು ಟ್ರೈ ಆ್ಯಂಡ್ ಟೆಸ್ಟ್ ಮಾಡಲಿಲ್ಲ, ಹಾಗಾಗಿ ನಿಮ್ಮ ಇಷ್ಟ. Thanks for watching. Jai Shriram. Radhe Radhe.